ನೈ ಮುದ್ಲಕ್ಷ್ಮಿ ಮುದ್ಲಕ್ಷ್ಮಿ ಆಳ್ಗರಿ ಏನು ಎಲ್ಲೋಯ್ತು? ಅಲ್ಲಿ ಯಾಕೆ ಹಿಂಗೆ ಎಲ್ಗೋದ್ಲು? ವಾತಾವರಣ ಕಂಡುವಿಲ್ಲ. ನಾನೆಲ್ಲ ಮನೆಗಿದ್ದೇನೋ ಅನ್ಕೊಂಡು ಮನೆ ಕಂಡ್ರು ಮನೆ ಕಳ್ಳಿ ಅನ್ಕೊಂಡು ಸುಮ್ಮನಾಗಿವ್ನಿ. ಇಲ್ಲಿ ನೋಡ್ರಿ ರೂಮು ಇಲ್ಲ, ಎಲ್ಲೂ ಇಲ್ವಲ್ಲ, ಇದು ಎಲ್ಗೋದ್ಲು ಇವಳು? ಅಯ್ಯೋ ಕಾಣಕ ಹೋಗಪ್ಪ ತಗೆ. ಮುದ್ಲಕ್ಷ್ಮಿ ಮಗ, ಮುದ್ಲಕ್ಷ್ಮಿ ಎಲ್ಗೋಯ್ತು ಹಾಳ್ಗರಿದು?
ಮಗ ಅವತ್ತು ಕಾಯಿ ತಗೊಂಡು ಹೋದ್ನಲ್ಲ, ಕೊಟ್ನಲ್ಲ ಕಾಸ? ಹ್ಞೂ ಕೊಟ್ನಲ್ಲಪ್ಪ. ಕೊಟ್ನಾ? ಹ್ಞೂ ಮಾರ್ನಾಗೆ ತಂದು ಕೊಟ್ಟ, ಉನ್ಕ ಕೊಟ್ಟೆ. ಅವೋ ಹೇಳಿಲ್ವಾ? ಎಲ್ಲೋ ಮರ್ತ್ಕೊಂಡಿದ್ದಾಳೇನೋ. ಒಟ್ಟು ಕೊಟ್ಟರು ಸರಿ ಬಿಡು. ಹ್ಞೂ ನಿಮ್ಮ ಅವ್ವನ್ ಕೊಟ್ಟಿರ್ತಾನೆ ಏನಂತೆ, ನಾನೇನೋ ನನ್ನ ಕೈ ಕೊಟ್ಟಿರೋ ನಾನು ತಗೊಂಡೋಗಿ ಅವಳ ಕೈಲೇ ತಂದು ಕೊಡ್ತಿದ್ದಿದ್ದು. ಇರಲಿ, ಅದಕ್ಕೆ ಕೇಳಿದೆ ಕೊಟ್ಟನ ಇಲ್ವಾ ಬಡಿಯದ ಅಂತ.
ರೀ ರೀ
ಏನ್ಲೇ ಯಾಕೆ ಹಿಂಗೆ ಗಾಬರಿ ಆಗಿದಿ? ಅವ ಯಾಕವ ಯಾಕೆ ಗಾಬರಿ ಆಗಿದಿ?
ಅಯ್ಯೋ ಮುದ್ಲಕ್ಷ್ಮಿ ಕಾಣ್ತಾನೆ ಇಲ್ಲ ಕಣ. ಎಲ್ಲೋಗಿದ್ದಾಳ ಏನೋ ಕಣೆ, ವಾತಾರಿಂದ ಪತ್ತೆ ಇಲ್ಲ. ಎಲ್ಲೋಗಿದ್ದಾಳ ಕಣೆ ಏನೋ ಕಣೆ ತೋಗತ್ತಾಗೆ.
ಏ ಎದ್ದಿದ್ದಾಳೆ ನೋಡೋಗು, ರೂಮಲ್ಲೇ ಮನ್ಗಿರ್ಬೇಕು ಮನ್ಗಿರ್ಬೇಕು, ಹೋಗಿ ನೋಡು, ಹೇಳ್ಸೋಗು.
ಅಯ್ಯೋ ಮನೇಲೆಲ್ಲ ನೋಡಿದೆ ನಾನು ಹಂಗೆ ಅನ್ಕಂಡೆ, ಎಲ್ಲೋ ಮನೆಗಿದ್ದಾಳೇನೋ ಮನೆ ಕಳ್ಳಿ ಯಾಕೆ ಹೇಳ್ಸ್ಬೇಕು ಹೊತ್ತಾಗೆ ಅನ್ಕೊಂಡು ಸುಮ್ಮನೆ ಅದೇ. ಈಗ ಅಡ್ಗೆ ಗಿಡ್ಗೆಲ್ಲ ಆಯ್ತಲ್ಲ, ಊಟಕ್ಕೆ ಕೊಡೋದ ಇಷ್ಟೊತ್ತಾಗದ ಇನ್ನು ಮನೆಗಳೆಲ್ಲ ಅನ್ಬಿಟ್ಟು ಹೇಳ್ಸೋ ತನಕ ಹೋದ್ರೆ ಪತ್ತೆನೇ ಇಲ್ಲ ಕಣ್ ಮರೆಯೇ. ಅದು ಎಲ್ಗೋದ್ಲು ಏನೋ ಯಾತಕ್ಕೆ ಹೋದ್ಲು ಕಾಣಕ ತೋಗತ್ತಾಗೆ. ನನಗೆ ಬೇರೆ ಎದುರು ಕಾಯ್ತಾ ಕುಂತದೆ. ಅವಳ ಗಂಡ ಬಂದು ಕೇಳಿದ್ರು ಏನು ಹೇಳೋದು? ಇದ್ರ ಬಾಯಲ್ಲಿ ಮುನ್ನಾಕ ಹಿಂಗೆ ಬುದ್ಧಿ ಕಲಿಯೋದು.
ಎಲ್ಲೋ ಇಕ್ಕಿ ಕಟ್ಕೊಂಡು ಆಡಕ್ಕೆ ಹೋಗಿದ್ದಾಳೆ ಹಂಗ, ಸುಮ್ಮನಿರವ ನೋಡಗವ.
ಮಗ ಒಂಚೂರು ನೋಡ್ಕೊ ಬರಕ್ಲ ಬೀದಿಲಿ ನೋಡ್ಕೊ ಬರಕಪ್ಪ.
ಹಾಂ ನೋಡ್ಕೊಬತ್ತೀನಿ ಸುಮ್ಕಿರವ, ಗಾಬರಿ ಬೇಡ. ಎಲ್ಲಾರು ಇರ್ತಾಳೆ, ಹೋಗಿ ನೋಡ್ಕೊಬತ್ತೀನಿ ನೀರು.
ಹೋಗು ಹೋಗು ಮೊದ್ಲು ನೋಡೋಗು. ಅಯ್ಯೋ ನನಗಂತೂ ಕೈ ಕಾಲು ನಡ್ಗತ್ಕೊಂಡು ಕಣ್ ಮರೆ. ಅದು ಎಲ್ಲೋಗಿದ್ದಾಳೋ ಯಾತಕ್ಕೆ ಹೋಗಿದ್ದಾಳೋ. ಆ ಗಂಡ ನಮ್ಮ ನಂಬಿಕೆ ಇಟ್ಟು ನಮ್ಮ ಮೇಲೆ ಬಿಟ್ಟು ಹೋಗದೆ. ನಾವು ಎಲ್ಲಿದ್ದಾಳು ಯಾತವಿದ್ದಾಳು ಅಂತ ನನಗೆ ಬರೀ ಗಾಬರಿ ಆಯ್ತಾ ಕುಂತದೆ. ಎಲ್ಗೋಯ್ತು ಆಳ್ಗರಿದು? ರಾತ್ರಿ ಉಂಡ್ಬಿಟ್ಟು ಹತ್ತು ಗಂಟೆ ಗಂಟೆ ಕೂತ್ಕೊಂಡು ಹರಟೆ ಹೊಡೆದ್ಲು. ಹೋಗೋ ಮನೆ ಕೈ ಪೆಟ್ಟು ಹೋಗಿ ಮನೆ ನಿದ್ದೆ ಬರ್ತದೆ ಅಂದ್ಬಿಟ್ಟು ನಾನು ಎದ್ದಿ ನಾನು ಮನೆ ಕಳಕ್ ಹೋದೆ. ಅವಳು ಅವಳ ಮನೆಗೆ ಅವಳ ರೂಮ್ಗೆ ಹೋದ್ಲು ಮನೆ ಕಳಕ್ಕೆ. ಅಯ್ಯೋ ಏನೋ ಮನೆ ಕಂಡಿರ್ತಾಳೆ ಅನ್ಕೊಂಡು ನಾನು ವಾತಾರ ಏಳ್ಸೋದೇ ಬೇಡ ಇಷ್ಟೊತ್ತಿಗೆ. ಮನೆ ಕಳ್ಳಿ ರಾತ್ರಿ ಸುಮಾರು ಹತ್ತು ಗಂಟೆ ನಿದ್ಗೆಟ್ಟವಳಲ್ಲ. ಮನೆ ಕಳ್ಳಿ ಅಂದ್ಬಿಟ್ಟು ನಾನು ತಡ ಅಡುಗೆ ಗಿಡ್ಗೆ ಮಾಡ್ಬಿಟ್ಟು ಹೇಳ್ಸೋದು ಅಂದ್ಬಿಟ್ಟು ಅಡುಗೆ ಮಾಡಿ ಹೇಳ್ಸೋಕೋರೆ ಪತ್ತೆನೇ ಇಲ್ವಲ್ಲ, ಎಲ್ಲಿ ಹೊಂಟೋಗಿದ್ದಾಳು ಅವಳು. ಅವ್ವ ಶಿವನೇಕ ತೋಗತ್ತಾಗೆ. ಈ ಹಾಳ್ಗರಿ ಹೆಣ್ಗೆ ಹೆಣ್ಗೆ ಬುದ್ಧಿ ಬೇಡವಾ? ಅಲ್ಲಿ ಎಲ್ಲಂಗೆ ಹೋದಳಂಗೆ?
ಎಲ್ಲೋದಳು ಆಟ ಗೀಟ ಆಡಕ್ಕೆ ಹೋಗಿದ್ದಾಳೇನೋ, ಇಕ್ಳು ಕಟ್ಕೊಂಡು ಕುಣಿಯಕ್ಕೆ ಸುಮ್ಕಿರು ಬತ್ತಾಳೆ. ಅದಕ್ಕೆ ಏನು ಮಾನ ಮರ್ವಾದಿದ್ದದ ಸುಮ್ಕಿರತ್ತಕ್ಕೆ. ಮದುವೆ ಆಗಿ ಇನ್ನೇನೋ ಇನ್ನೊಂದು ಆರು ತಿಂಗಳು ಕಳೆದ್ರೆ ಒಂದು ಮಗು ಬರ್ತದೆ ಕೈಗೆ, ಇನ್ನು ಸಣ್ಣ ಮಗ ಆಡಂಗೆ ಆಡ್ತದೆ. ಏನು ಮಾಡಿಯೇ ಹೊಸ ತಿಳುವಳಿಕೆ ಹೇಳ್ಕೊಡ್ಬೇಕು ನೀನು, ನೀನು ಹೇಳಕ್ಕಿಲ್ಲಕ ತಾಕು.
ಕುಣಿ ಅಂತ ಹೇಳಿದ ನಾನು, ಕುಣಿ ಅಂದ್ಬಿಟ್ಟು ಹೇಳಿದಾನೆ ಹೇಳು. ಕುಣಿ ಅಂತ ಹೇಳಿದ ನಾನು. ಮಕ್ಕಳು ಮಕ್ಳು ಕಟ್ಕೊಂಡು ಕುಣಿಯವ ನೀನು ಅಂತ ಹೇಳ್ಕೊಟ್ಟಿನಿ ನಾನು. ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ.
ಸುಮ್ಮ ನೀರು ಒಳ್ಳೆ ವಟ ವಟ ಅನ್ಬೇಡ, ಬತ್ತಾಳಂತೆ ಎಲ್ಲಿಗೆ ಹೋಗಿದ್ದಾಳು, ಬತ್ತಾಳು ಸುಮ್ಮನಿರ್ಲೆ, ಬತ್ತಾಳಂತೆ ಸುಮ್ಮನಿರು.
ಏನೋ ಕಾಣಕ ತೋಗಪ್ಪ, ಅದೇನು ಬಂದೋಳ ಕಣೆ, ಅದೆಲ್ಲೋಯ್ತು ಹಾಳ್ಗರಿದ ತಗ ನಮ್ಗೆ ಯಾಕೆ ಜೀವ ತೆಗ್ದವ ಕಾಣೆ ತಗೆ. ಥೂ, ಈ ಮುಡೆ ಮಕ್ಳು ಕುಟ್ಟಾರ ನನಗೆ ಹೊಡೆದಾಡಕ ಆಯ್ಕಿಲ್ಲ ಕಣಪ್ಪ ತಗೆ, ನಮಗೆ ಹುಚ್ಚು ಹುಚ್ಚು ಬಂದ್ಬಿಡ್ತದ ತಗೆ.
ಅಯ್ಯೋ ಬತ್ತಾಳು ಸುಮ್ಮನಿರಮ್ಮ, ಯಾಕಮ್ಮ ಇಷ್ಟೊಂದು ಗಾಬರಿ ಆಗಿದ್ದೀನಿ ನೀನು?
ಅಯ್ಯೋ ನನಗೆ ಒಂಥರ ಕೈ ಕಾಲು ನಡ್ಗುತ್ತದೆ ಕಂತ ಹೋಗತ್ತಾಗೆ.
ಅವ್ವ ಇಲ್ಲ ಕಣವ, ಅಲ್ಲಿ ಅಲ್ಲಿ ಎಲ್ಲೂ ಇಲ್ಲ, ಯಾರು ನೋಡಿದೆ ಅಂತಲೂ ಹೇಳ್ತಾರಪ್ಪ. ನಾನು ಸುಮಾರು ಜನ ಕೇಳಿದೆ, ನಮ್ಮ ಲಕ್ಷ್ಮಿ ಬಂದ್ಲ ಅಂದ್ಬಿಟ್ಟು ಇಲ್ಲ ಇಲ್ಲ ಅಂತಾರೆ.
ಅಯ್ಯೋ ಲೋ ಮಗ ಎಲ್ಲೋಯ್ತ್ಲ ಲೋ ಗಂಡಂಗೆ ಏನ್ರ ಹೇಳೋದು ಮಗ? ಏನಂತ ಹೇಳೋದು, ಏನಂತ ಉತ್ತರ ಕೊಡೋದು? ಅಯ್ಯಪ್ಪ ನನಗೆ ಎದುರು ಕಾಯ್ತದೆ ಕಲ್ಲ ಮಗ.
ಗಾಬರಿ ಬೇಡ ಸುಮ್ಮನಿರವ, ನೋಡದಾಗ ಎಲ್ಲೋಗಿದ್ದಾಳು?
ಹ್ಞೂ ಕಾಣಕ್ಕಂತ ಹೋಗಪ್ಪ ತಗ, ಇಂಥ ತಕ ಹೋಗೋರೆ ಅಂತ ಹೆಂಗನದು? ಅಲ್ಲ, ಇದಕ್ಕೇನು ಇದು ಗೊತ್ತಾಗಿಲ್ಲ ಒಂಚೂರರಿಯೇ. ಹೋಗಪ್ಪ ತಗೆ. ಲೋ ಮಗ, ಹೋಗ್ಬಿಟ್ಟು ನೆರ್ತಿ ಊರಲ್ಲಿ ಇದ್ದಾಳೆ ನೋಡ್ಕೊ ಬರಲ್ಲ. ಎಲ್ಲ ಮೊಗ್ಗಿಗೆ ನೋಡಂಗೆ ಆಗ್ಬಿಟ್ಟು ಹೋಗಿದ್ದಾಳೆ ಹಂಗೆ, ಹೋಗಿ ನೋಡ್ಕೊ ಬರೋಗು. ಅಲ್ಲ ಕಣಪ್ಪ, ಹೋಗೋದಿದ್ರೆ ನನಗೆ ಹೇಳು, ಹಣ ಕರ್ಕೊಂಡು ಹೋಗೋಣ, ಹೋಯ್ತೀನಿ ಅದಕ್ಕೆ ನೋಡಕ್ಕೆ ಮುಗಿ ನೋಡಕ್ಕೆ ಅಂತ. ಕದ್ದೋಗ್ಬೇಕು ಅನ್ನೋದು ಏನಿದದು?
ಅಯ್ಯೋ ಅದೇ ಕಣಪ್ಪ, ನನಗೆ ಆಯ್ತಿಲ್ಲ ನನಗೆ ಮಗ. ಅಯ್ಯಪ್ಪ, ಆ ಕಡೆ ಕುಕ್ಕರ್ಸಂಗೆ ಆಯ್ತು ಅದಕ್ಕೆ ಹೋಗತ್ತಾಗೆ. ಎಲ್ಲಿಗೋದ್ಲು ಆಳ್ಗಾರಿ ಅವಳು? ಎಲ್ಲಿಗೋದ್ಲಪ್ಪ ಏನೋ ಏತ್ನೆ ಏತ ಕುದ್ರಕ ಹೋಗ ಮಗ ನನಗೆ. ಸೊ ಹೋಗತ್ತಾಗೆ.
ಸುಮ್ಮನಿರುವಾಗ ಆಬ್ರೆ ಬೇಡ, ನೋಡಕ್ಕಾಯ್ತದೆ ನೋಡಕ್ಕಾಯ್ತದೆ, ಸುಮ್ಕಿರು. ಎಲ್ಗೋದಳು?
ಈ ಹಾಲ್ಗರಿ ಮುಂಡತ್ಕೆ ಹೇಳ್ತೀನಿ ನಾನು, ಎಲ್ಲೂ ಹೋಗ್ಬೇಡ, ಕಾಲೆತ್ ಕಡಿಬೇಡ, ಮೊದ್ಲಂಗಲ್ಲ ಹೊಟ್ಟೆಲ್ ಮುಗಿನ ಓದ್ಕೊಂಡು ನೀನು ಅಲ್ಲಿ ತಿರುಗ್ಬೇಡ ಕಣ, ಗರ್ಗಳು ಬಂದಾಗ ಗರ್ಗಳು ಮುಂಡದೆ ಅಂತ ದರ್ದ್ರು ಮುಂಡದು ಅರ್ಥನೇ ಮಾಡ್ಕೊಳಕ್ಕೆ ಹೊಟ್ಟೆ ಉರಿಸ್ತದಲ್ಲ ಮಗ. ಹಿಂಗೆ ಹೆಂಗ್ಲ ಮಾಡೋದು ಹಿಂಗ ಆದ್ರೆ ಈ ಮುಂಡದ್ರ ಕೂಟ ನನ್ಗೆ ಹೊಡ್ದಾಡಕ್ಕೆ ಆಯ್ಕಿಲಕಲ್ಲ ಮಗ. ಆಯ್ಕಿಲ್ಲ ನನಗೆ ತೆಗೆದ್ರು ಕೂಟ ಹೊಡ್ದಾಡಕ್ಕೆ ದರ್ದ್ರು ಮುಂಡದ್ರ ಕುಟ್ಟೆ ತಗೆ ಒಳ್ಳೆ ಹುಚ್ಚು ಹುಚ್ಚು ಬಂದಂಗೆ ಆಯ್ತದೆ ಕತ್ ಹೋಗತ್ತಾಗೆ ಲೋಪರ್ ಮುಂಡತೇನೆ. ಬರ್ಲಿ ಸುಮ್ಕಿರು, ಚೆನ್ನಾಗಿ ತೆಗೆದ್ಮೇಲೆ ಬರಕಾಯಿ ಸಾಕ್ಬಿಡ್ತೀನಿ ತಗೆ. ನಾನೇನೋ ಓಲಿ ಓಲಿ ಅಂತ ಸುಮ್ಮನಿರತ್ಕೇನೋ ಏನು ಸಣ್ಣ ಮಗುವ. ಗಂಡ ಬಂದ್ರೆ ಕೇಳೋರು ಏನು ಹೇಳೋದು, ಎಲ್ಲಿ ಹೋಗೋಣ ಅಂತ ಹೇಳೋದಪ್ಪ. ಇವತ್ತು ಬೇರೆ ಬರ್ತೀವಿ ಅಂತ ಕೂತಿತ್ತು, ಅವತ್ತು ಹೇಳ್ಬಿಟ್ಟು ಹೋಯ್ತು, ಇವತ್ತು ಬರ್ತೀನಿ ಅಂದ್ಬಿಟ್ಟು ಬಂದ್ಗಿಂದ್ರೆ ಏನಂತ ಉತ್ತರ ಕೊಡೋದು ನಾವು? ನಿಮ್ಮ ಮುಂಡಕ್ಕೆ ಏನು ಕೇಳಿ ಬಂದಿರೋದು? ಎಲ್ಲ ಹಾಳು ಬಿದ್ದೋಗಿದ್ದಾಳ ಕಣ್ಣಲ್ಲಿ ತೊಡಗಲಿ ತೊಡಗಲ್ ಮುಂಡೆ ನನ್ನ ಹೊಟ್ಟೆ ಉರ್ಸಕ್ಕೆ ಮನೆಗಿದಳು ಯಾವ ಮಾಯದಲ್ಲಿ ಎದ್ದೋದ್ಲು ಲೋಪರ್ ಮುಂಡೆ.
ಓ ಚಾಮತೆ ಬತ್ತು ಕೇಳು.
ಚಾಮಿ ಮುದ್ಲಕ್ಷ್ಮಿ ನೋಡ್ದ ಹೇಳಕ್ಕೆ ನಾನೆಲ್ಲಿ ನೋಡಿದನು? ಲೇ ರಾತ್ರಿ ಕುತ್ಕ ಮಾತಾಡ್ತಲ್ಲ, ಆಮೇಲೆ ಹೋಗಿ ಮನೆ ಕಳ್ಳಿಲ್ವಾ? ಹ್ಞೂ, ಆಮೇಲೆ ಹೋಗಿ ಮನೆ ಕಂಡ್ಲು, ಎಲ್ಲ ಒಳಗೆ ಇರ್ಬೇಕು ನೋಡಗಿ. ಹಂಗಾರೆ ನೀನ್ ನೋಡಿಲ್ವಾ ಅವಳನ್ನ? ಇಲ್ಲ ಕಣಕ್ಕೆ, ನೋಡಿರಿ ಹೇಳನು ನೋಡಿನಿ ಅಂತ. ನೋಡಿಲ್ದ ನೀ ಅದ ಹೆಂಗ್ ನೋಡಿನಿ ಅಂತ ಒಪ್ಕೊಳಕದಕ್ಕೆ ನೋಡಿಲ್ಲ ನಾನು. ಯಾಕೆ ಎಲ್ಲೋಗಿದ್ದಾಳು? ಅಯ್ಯೋ ದೇವ ಕಣೆ, ಮನೇಲಿ ಕಾಣ್ತಾನೆ ಇಲ್ಲ ಕಲೆ ವಾತಾರಿ ನಾನು ಮನೆ ಕಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿವ್ ನಾನು. ಇವಳು ಈಗ ಹೋಗಿ ನೋಡಿದ್ರೆ ಊಟ ಕರೆಕೆ ಅಂದ್ಬಿಟ್ಟು ಇಲ್ಲಕ್ಕೆ ಇಲ್ಲ ಅಲ್ಲಿ. ಅದಕ್ಕೆ ಎಲ್ಲಿ ಹೋಗಿದ್ದಾಳು ನಿನ್ಗೆ ಹೇಳಿರ್ತಾಳೆ ಅಂದ್ಬಿಟ್ಟು ಕೇಳ್ದಕತ್ತೆ ಹೇಳು, ಎಲ್ಲಿ ಹೋಗಿದ್ದಾಳು? ಅಲ್ಲ ಇದಕ್ಕೆ ಏನ್ ಬತ್ತು ಕೇಳು, ಮಾನ ಬರೋದಿ ಕೊಳ್ಬಿಟ್ಟು ಹಿಂಗ್ ಹೋಯ್ತಲ್ಲ. ಏನಂತ ನೀನು? ನನ್ನ ಮಗಳನ್ನ ಓಡೋಗಿದ್ದಾಳೆ ನಿನ್ ಮಗಳು ನಂಗೆ ಏನಂತ ನೀನು? ಯಾರು ಗೊತ್ತದ್ಕೆ, ಯಾರು ಗೊತ್ತು ಓಡೋಗಿದ್ದಾಳೋ ಇಲ್ಲ ಚೆನ್ನಾಗಿದ್ದಾಳೋ ಯಾರು ಗೊತ್ತು ಹೇಳು.
ಓ ನಿನಗೆ ಬುದ್ಧಿಲ್ಲ ಐತಾರ ಮನೇಲಿ ಇಸ್ಕೊಂಡು ನೀನು ಯಾಕ ಬಯಸ್ಕೊಂಡಿದ್ದಿ ಹಿಂಗೆ? ನೋಡಲಿ ಹೆಂಗೆ ಮಾತಾಡ್ತಿದ್ದಾಳು ಅಂತ. ಅಲ್ಲ ಕಣತೆ, ಏನತ್ತೆ ನನ್ನ ತಂಗಿ ಬಗ್ಗೆ ಏನತ್ತೆ ಹಿಂಗೆ ಎಲ್ಲ ಮಾತಾಡೋದು ನೀನು?
ಅಯ್ಯೋ ಇದಕ್ಕಪ್ಪ ತಪ್ಪು ತಿಳ್ಕೊಂಡು. ಅದಕ್ಕೆ ನೀವೇ ತಾನೇ ಓಡೋಗಳೆ ಓಡೋಗಳೆ ಅಂತಿರೋದು, ಹೇಳಾಗಿರ ನೀವೇ ಹೇಳ್ಬಿಡೋದು, ಆಮೇಲೆ ನನಗೆ ಬೈಯದ. ನೀವೇ ತಾನೇ ಇನ್ನೆಲ್ಲಿ ಹೋದಳು? ನಾನೇನು ಹೇಳನೆ, ನನ್ನ ಬಾಯ್ಲಿ ಯಾಕೆ ನಾನು ಅವೆಲ್ಲ ಮಾತಾಡನೆ ಬಿಡು. ಏನ್ ಮಾತಾಡಿ ನೀನು ನನ್ನ ಮಗಳ ಬಗ್ಗೆ? ನೀನು ಏನ್ಲೇ ಮಾತಾಡಿ ನೀನು? ಓ ಇತ್ತಿತ್ತ ಬಾರ ಇದ್ ಮನೆ ಕಿತ್ಕೊತಿರಂತೆ ಬಂದೋಳು ನೀನು ಗಮ್ಮಂತ ಇದ್ರೆ ಇರು, ಇಲ್ಲ ಹೋಗು. ಅಲಕರತ್ಕೆ ಮುದ್ಲಕ್ಷ್ಮಿನ ಓಡ್ದ ಅಂತ ಕೇಳ್ದರು ನೀವೇ ತಿರ್ಗಂಗೆ ಎಲ್ಲ ಮಾತಾಡ್ತಿರೋದಕ್ಕೆ ಸರಿಯಾ ನೀವು? ಆ ಸರಿ ಸರಿಯಾಗಿ ಮಾತಾಡಕ್ಕಿಲ್ಲ, ನಾವು ತಪ್ಪಾಗಿ ಮಾತಾಡ್ತೀವಿ. ನೀನ್ ಮಾತ್ರ ಸರಿಯಾಗಿ ಕಲ್ತಿದ್ದಿ ಬುದ್ಧಿಯ. ಸುಮ್ಮನೆ ಬಾಯಿ ಮುಚ್ಕೊಂಡು ಅಳತೆ ಪ್ರಮಾಣದಲ್ಲಿ ಮಾತಾಡೋದ್ ಕಲಿ ನೀನು. ಸರಿ ಬಿಡೋದಕ್ಕೆ ಆಯ್ತು, ಈಗ ಏನಾಯ್ತು ಅಂತ ಹಿಂಗೆಲ್ಲ ಅಂದಿರಿ.
ಅದೇನತ್ತೆ ಮತ್ತೆ ಅಲ್ತಿಲ್ದಂಗೆ ಮಾತಾಡಿಯ ನೀನಲ್ಲಿ? ಓ ನನ್ನ ಮಗಳು ಏನು ಅನ್ಕೊಬಿಟ್ಟಿದ್ದೀನಿ, ನಿನ್ನ ಮಗಳನ್ನ ಚಂಗ್ಲು ಅನ್ಕೊಬಿಟ್ಟಿದ್ಯಾ? ಮದುವೆಗಿರೋ ಗಂಡನ್ ಬಿಟ್ಟು ಓಡೋದಳ ಓಡೋದಲ್ಲ ಹಂಗೆ ನನ್ನ ಮಗಳು ಹೋಯ್ತಲ್ಲ ಅನ್ಕೊಬಿಟ್ಟಿದ್ಯಾ? ಎಲ್ಲಿ ಹೋಗಿದ್ದೋ ಏನೋ ಅನ್ಕೊಂಡು ನಮ್ಮ ಎತ್ತೆ ನಮಗೆ ಅದ್ರ ಮಧ್ಯದಲ್ಲಿ ಬಂದೋಳ ಇಲ್ಲಿ ಊರೆದ್ರೊಳಗೆ ಕುಪ್ಪಾಕಕ್ಕೆ.
ಏನ್ ಬಿಟ್ಟು ಬಿದ್ದಿದ್ದ ನಾನು? ಕೇಳ್ದವ್ರು ನೀವೇ, ಈಗ ನೀವೇ ಸೇರ್ಕೊಂಡು ಎಲ್ಲ ಸೇರ್ಕೊಂಡು ಬೈತಾ ಕೂತಿದ್ರಲ್ಲ, ಸರಿ ಕಂತ ಹಾಕಿ ಹೇಳೋರು ಕೇಳೋರಿಲ್ಲ ಅನ್ಕೊಂಡು ಹಿಂಗೆಲ್ಲ ಮಾತಾಡಿ ಹಿಂಗೆ ಮನ್ಸು ನೋಯಿಸ್ಬೇಡಿ ನನಗೆ. ಅಯ್ಯೋ ಏನಯ್ಯ ಅಂದಿಯ ನೀನು? ಏನಯ್ಯ ಅಂದಿಲೆ? ನೋಡಿನೇ ನೋಡಿನೇನು ಇಲ್ಲ ಇಲ್ಲ ಅನ್ನು. ಅದು ಇದು ಬೇರೆ ಮಾತ್ಕೊಳ್ಳಲ್ಲ ಯಾಕೆ ನಿನ್ಗೆ? ಏ ನನ್ನ ಮಗಳನ್ನ ಚಂಗ್ಳು ಅನ್ಕೊಬಿಟ್ಟಿದೀಯಾ? ಪೆದ್ದನೇ ಇರ್ಬೋದು, ಚಂಗ್ಳು ಬುದ್ಧಿ ಕಲ್ತಿಲ್ಲ ನನ್ನ ಮಗಳು. ಅಯ್ಯೋ ಸರಿ ಬಿಡಿ, ಅದೇನೋ ಆ, ಬಿಟ್ಟಿ ಬಿದ್ದೀನಿ ಅನ್ಕೊಂಡು ಎಲ್ಲ ಸರ್ಕ ಬೈಬೇಡಿ, ನನಗೇನು ಎಲ್ಲಾರು ಓಲೇಳು. ಮಗ ಎಲ್ಲಿ ಹೋದ್ಲು ಹೇಳು? ಹೆಂಗಪ್ಪ ಈಗ ನೀ ಸೋಮಪ್ಪ ಬಂದ್ರೆ ಏನು ಹೇಳೋದು? ನಿಮ್ಮ ಬಾವ ಬಂದ್ರೆ ನನ್ಗದು ತಲೆ ಕೆಟ್ಟದಂಗೆ ಆಗತ್ತೆ ಕತ್ತು ಹೋಗತ್ತಾಗೆ. ಎಲ್ಲಿ ಹೊಂಟೋಯ್ತು ಆಳ್ಗಾರಿದು ಮಗ? ಯಾವ್ದಕ್ಕೂ ಇರಲಿ, ನೀನು ಎರ್ತಿ ಮನೆಗೆ ಹೋಗೋ ಒಂದ್ಸತ್ ನೋಡ್ಕೊಬಲ್ಲ, ಏನಾರು ಅಲ್ಲಿಗೆಲ್ಗೂ ಹೋಗಿದ್ದಾಳೆ ಹೆಂಗೆ ಅನ್ಬಿಟ್ಟು.
ಸರಿ ಆಯಿತು, ಹೋಗ್ಬಿಟ್ಟು ಬರ್ತೀನಿ ಬಿಡು. ನೋಡಕ್ಕಾಯ್ತದ ಅದೇನೋ, ಹೋಗಿ ನೋಡ್ಕೊ ಬರ್ತೀನಿ.
ಮೊದ್ಲು ಹೋಗ್ಬಿಟ್ಟು ಬರೋಗೋದು ಏನು ಅಂತ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೊಂದು ಸಮಾಚಾರ? ಅಯ್ಯೋ, ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮುದ್ಲಕ್ಷ್ಮಿ ಅದು ಎಲ್ಲಿ ಹೋಗಿದ್ದಾಳೆ, ಯಾತಕ್ಕೆ ಹೋಗಿದ್ದಾಳೋ ಗೊತ್ತೇ ಇಲ್ಲ. ಆ, ಮನೆ ಕಂಡ್ರ ಹತ್ರ ಉಂಡು ತಿನ್ಬಿಟ್ಟು ಒತ್ತರ ಎದ್ದು ನೋಡೋಕೆ ಇಲ್ಲಕ್ಕೆ ಇಲ್ಲ. ನನಗೆ ಬೇರೆ ಗಾಬರಿ ಆಯ್ತದೆ, ಎಲ್ಲಿ ಹೋಗಿದ್ದಾಳೆ ಏನು ಅಂತ. ನೀವೇನಾದ್ರು ನೋಡಿದ್ರೆ ದಯವಿಟ್ಟು ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.